ಎಲ್ಲರಿಗೂ ನಮಸ್ಕಾರ. ಕಾಮಣಿ ಕಡಿಮೆ ಮಾಡುವ ಸಲುವಾಗಿ ದೊಡ್ಡವರಿಗಾಗಿರ್ಬಹುದು ಅಥವಾ ನಿಯೋನೆಟಲ್ ಬೇಬೀಸ್ಗಾಗಿರ್ಬಹುದು, ರಕ್ತಹೀನತೆಯಿಂದಾಗಿ ನಮಗೆ ಜಾಂಡಿಸ್ ಆಗಿರಬಹುದು ಅಥವಾ ವೈರಲ್ ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಬ್ಯಾಕ್ಟೀರಿಯಲಿಂದ ಆಗಿರ್ಬೋದು, ಯಾವುದೇ ರೀತಿಯಂತ ಕಾಮಣಿ ಇದ್ರೂ ಕೂಡ ಕಡಿಮೆ ಮಾಡಬಹುದು. ಅದು ಹೇಗೆ ಅಂದ್ರೆ, ದೊಡ್ಡವರಿಗೆ ನಾವು ಒಂದು ಬಾಳೆಹಣ್ಣು ತಗೊಂಡು ಬಂದು, ಒಂದು ಬಾಳೆಹಣ್ಣು ತಂದು ಅದರಲ್ಲಿ ಸಣ್ಣ ಸಣ್ಣ ತುಂಡುಗಳಾಗಿ ಮಾಡ್ಕೊಳ್ಳಿ. ತುಂಡು ಮಾಡಿದ ನಂತರ ಒಂದು ಬಾಳೆಹಣ್ಣಲ್ಲಿ ಎರಡು ತುಂಡನ್ನ ತಗೊಂಡು, ಸ್ವಲ್ಪ ಸಣ್ಣ ಸಣ್ಣದ ಎರಡು ತುಂಡನ್ನ ತಗೊಳ್ಳಿ. ಅದರಲ್ಲಿ ನಾವು ಸ್ವಲ್ಪ ಒಂದು ಕಡಲೆಕಾಳಿನಷ್ಟು ಬಾಳೆಹಣ್ಣಿನ ಎರಡನ್ನ ತುಂಡನ್ನ ತಗೊಂಡು, ಬಾಳೆಹಣ್ಣಿನ ಎರಡು ತುಂಡನ್ನ ತಗೊಂಡು, ಸಣ್ಣ ಸಣ್ಣ ತುಂಡನ್ನ ತಗೊಂಡು ಅದರಲ್ಲಿ ಒಂದು ಕಡಲೆಕಾಳಿನಷ್ಟು aluvera gum ಅನ್ನ ತಗೊಳ್ಳಿ. ಅಥವಾ ಬೇರೆ ಕಡೆ ಎಲ್ಲ ಅದಕ್ಕೆ ಏನಂತಾರೆ, ಮೊಸಂಬರ್ ಅಂತಾರೆ, ಅಲ್ವೇರಾ ಗಮ್ನು ಅಂತಾರೆ ಅಥವಾ ನಾವು ಮೊಸಂಬರ್ ಕೂಡ ಅಂತಾರೆ. ಅಲ್ವೇರಾ ಗಮ್ ಅನ್ನ ಒಂದು ಕಡಲೆಕಾಳಿನಷ್ಟು ತಗೊಂಡು ಒಂದು ಬಾಳೆಹಣ್ಣಿನ ಎರಡು ತುಂಡಿದೆಯಲ್ಲ, ಆ ತುಂಡಿನಲ್ಲಿ ಮಧ್ಯದಲ್ಲಿ ಇಡಿ. ಒಂದು ಕಡಲೆಕಾಳಷ್ಟು ಅಲ್ವೇರಾ ಗಮ್ಮನ್ನ ಅದರಲ್ಲಿ ಇಡಿ. ಇಟ್ಟ ನಂತರ ನಾವು ಆ ಬಾಳೆಹಣ್ಣನ್ನ ಬಾಯಲ್ಲಿ ಇಟ್ಕೊಂಡು ಮೆಲಿಯಲಾರದ ಹಾಗೆ ಮಧ್ಯದ ನಾಲ್ಗೆ ಮೇಲೆ ಇಟ್ಕೊಂಡು ನಾವು ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಸಣ್ಣ ಸಣ್ಣ ಬಾಳೆಹಣ್ಣಿನ ಎರಡು ತುಂಡನ್ನ ತಗೊಳ್ಳಿ. ಅದರಲ್ಲಿ ಅಲ್ವೇರಾ ಗಮ್ ಅನ್ನ ಒಂದು ಕಡಲೆ ಕಾಳಿನಷ್ಟನ್ನ ಅದರೊಳಗೆ ಮಧ್ಯದಲ್ಲಿ ಇಟ್ಟು, ಈ ಕಡೆ ಬಾಳೆಹಣ್ಣು ಈ ಕಡೆ ಬಾಳೆಹಣ್ಣು, ಮಧ್ಯದಲ್ಲಿ ಕಡಲೆ ಕಾಳಿನಷ್ಟು ನಾವು ಅಲ್ವೇರಾ ಗಮ್ಮನ್ನ ಇಟ್ಟು ಅದನ್ನ ಬಾಯಲ್ಲಿ ಇಟ್ಕೊಂಡು ನಾವು ಮೆಲಿಲಾರದ ಹಾಗೆ ನಾವು ಈಸಿಯಾಗಿ ನುಂಗ್ಬೇಕು. ಯಾಕಂದ್ರೆ ಮೆಲದ್ರೆ ಬಾಯೆಲ್ಲ ಕಹಿ ಆಗತ್ತೆ, ನಮ್ಗೆ ತಿನ್ನೋಕ್ ಆಗೋದಿಲ್ಲ. ಹಾಗಾಗಿ ಮಧ್ಯದಲ್ಲಿ ಇಟ್ಕೊಂಡು ಈ ರೀತಿ ನುಂಗ್ಬಿಡಿ. ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ 3 ದಿವಸದಿಂದ 6 ದಿವಸದವರೆಗೂ ನಾವು ದೊಡ್ಡವರನ್ನು ಯೂಸ್ ಮಾಡ್ಬೋದು. 3 ದಿವಸದಿಂದ 6 ದಿವಸದೊಳಗೆ ನಮಗೆ ರಕ್ತಹೀನತೆಯಿಂದ ಆಗಿರ್ಬೋದು ಅಥವಾ ಬ್ಯಾಕ್ಟೀರಿಯಲಿಂದ ಆಗಿರ್ಬೋದು ಅಥವಾ ವೈರಸ್ನಿಂದ ಆಗಿರ್ಬೋದು, ಯಾವುದೇ ರೀತಿಯಿಂದ ಕಾಮಣಿ ಇದ್ರೂ ಕೂಡ ಕಡಿಮೆ ಆಗತ್ತೆ. ಅದು ಹೇಗೆ ಅಂದ್ರೆ, ಇದಕ್ಕಿಂತ ಮೊದಲು ಹೇಳಿರೋ ಹಾಗೆ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಅನ್ನ ಈ ಮೆಥಡ್ ಅನ್ನು ಬಳಸುವುದರಿಂದ, ಬಾಳೆಹಣ್ಣು ಮತ್ತು ಅಲ್ವೇರಾ ಗಮ್ ಅನ್ನ ನಾವು ಸೇವಿಸುವುದರಿಂದ ನಮಗೆ ಜಾಂಡಿಸ್ ಕಡಿಮೆ ಆಗುತ್ತೆ. 3 ದಿವಸದಿಂದ ನಾವು 6 ದಿವಸದವರೆಗೂ ಸೇವಿಸುವುದರಿಂದ. ಅದರ ನಂತರ ನೀವು LFT ಅನ್ನ ಮಾಡಿ, ಅದರಲ್ಲಿ ನಿಮಗೆ 99.9% ಕಡಿಮೆ ಆಗತ್ತೆ. ಇನ್ನೇನಾದ್ರೂ 1% 2% ಯಾವುದೋ ರೀತಿಯಿಂದ ಆಗ್ಲಿಲ್ಲ ಅಂದ್ರೆ ನಿಮ್ಮ ಹತ್ರ ವೈದ್ಯರ ಹತ್ರ ಭೇಟಿಯಾಗಿ. ಇದರಿಂದ ಸ್ವಲ್ಪ ಲೂಸ್ ಮೋಷನ್ ಆಗತ್ತೆ. ಲೂಸ್ ಮೋಷನ್ ಆದಾಗ ವರಿ ಮಾಡೋಂಗಿಲ್ಲ. ಲೂಸ್ ಮೋಷನ್ ಮುಖಾಂತರ ಎಲ್ಲ ಜಾಂಡಿಸ್ ಅನ್ನು ಹೊರಟೋಗುತ್ತೆ. ಇನ್ನ ಸಣ್ಣ ಮಕ್ಕಳಿಗೆ, ಇದು ದೊಡ್ಡವರಿಗಾಯ್ತು. ಇನ್ನು ಸಣ್ಣ ಮಕ್ಕಳಿಗೆ ಇವತ್ತು ಮಗು ಹುಟ್ಟಿದೆ ಅಂದ್ರೆ ಇವತ್ತಿಂದ ಹಿಡ್ಕೊಂಡು ಒಂದು ವಾರದೊಳಗೆ ಅಂದ್ರೆ 8 ದಿವಸ ಅಥವಾ 7 ದಿವಸದವರೆಗೆ ಕಾಮನ್ ಆಗಿ ಮಕ್ಕಳಿಗೆ ಜಾಂಡಿಸ್ ಆಗೋ ಚಾನ್ಸ್, ಬಿಲಿರುಬಿನ್ ಇನ್ಕ್ರೀಸ್ ಆಗುತ್ತೆ. ಇನ್ನು ಇನ್ಕ್ರೀಸ್ ಆದಾಗ ಅಂತ ಸಿಚುವೇಶನ್ ದಲ್ಲಿ ಒಂದು ಸ್ಪೂನು ತಾಯಿ ಎದೆ ಹಾಲನ್ನ ತಗೊಂಡು, ಒಂದು ಸ್ಪೂನ್ ತಾಯಿ ಎದೆ ಹಾಲನ್ನ ತಗೊಂಡು ಅದರಲ್ಲಿ ಒಂದು ಚುಟ್ಕಿಯಷ್ಟು ಅಲ್ವೇರಾ ಗಮ್ ಅನ್ನ ಅದ್ರಲ್ಲಿ ಹಾಕಿ. ನೀವು ಒಂದು ಚುಟ್ಕಿಯಷ್ಟು ತಾಯಿ ಎದೆ ಹಾಲು ಅರ್ಧ ಚಮಚ, ಅದರಲ್ಲಿ ಒಂದು ಚುಟ್ಕಿಯಷ್ಟು ನಾವು ಅಲ್ವೆರಾ ಗಮ್ ಅನ್ನ ಅಥವಾ ಮೊಸರನ್ನ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿ ಮಗುವಿಗೆ ಬಾಯಲ್ಲಿ ಈ ರೀತಿ ಹಿಡ್ಬಿಟ್ಟು ಸ್ಪೂನ್ ಮುಖಾಂತರ ನೀವು ಕುಡಿಸಿ. ಮಗು ಉಳ್ಳಿ ಆಗಲಾರ್ದ ಹಾಗೆ ನೀವು ಕುಡಿಸಿ. ಅದು ಮಗು ಕೂಡ ಕುಡಿಸಿದ ನಂತರ ನೀವು ಅರ್ಧ ತಾಸು ಏನು ಕುಡಿಸ್ಬೇಡ್ರಿ. ನೀವು ಮಗುವಿಗೆ ಸ್ವಲ್ಪ ತಾಯಿ ಎದೆ ಹಾಲಿನ ಅರ್ಧ ಚಮಚ, ಅದರಲ್ಲಿ ಸ್ವಲ್ಪ ಮೊಸಂಬರು ಅಥವಾ ಅಲ್ವೆರಾ ಗಮ್ಮನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿ ಬಾಯಿಗೆ ನೀವು ಮಗುವಿನ ಬಾಯಿಗೆ ನೀವು ಹಾಕ್ಬಿಡಿ. ಹಾಗೆ ಕುಡಿಯೋ ಹಾಗೆ ಮಾಡಿ. ಮಗುವಿಗೆ ಕುಡಿಸಿದ ನಂತರ ಅರ್ಧ ತಾಸಿನ ತನಕ ಏನು ಕುಡಿಸ್ಬೇಡ್ರಿ, ನೀವು ಎದೆ ಹಾಲನ್ನ ಕುಡಿಸ್ಬೇಡ್ರಿ. ಇದೇ ರೀತಿ ನೀವು ಸತತವಾಗಿ ಇವತ್ತು ಮಗು ಹುಟ್ಟಿದಂದ್ರೆ ಇವತ್ತಿಂದ ಹಿಡ್ಕೊಂಡು 7 ದಿವಸದವರೆಗೂ ಕುಡಿಸ್ತಾ ಬಂದಲ್ಲಿ ಮಗುವಿಗೆ ಕಾಮನಿ ಅಂತೂ ಆಗೋದಿಲ್ಲ, ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ಕಾಮನ್ ಆಗಿ ಹುಟ್ಟಿದ ಮಗುವಿಗೆ 2ನೇ ದಿವಸದಿಂದ 7ನೇ ದಿವಸದವರೆಗೂ ಜಾಂಡೀಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಮೆಥಡ್ ಮಾಡುವುದರಿಂದ ಮಕ್ಕಳಿಗೆ ನಿಮ್ಗೆ ಯಾವುದೇ ರೋಗ ಕೂಡ ಬರೋದಿಲ್ಲ ಮತ್ತೆ ಜಾಂಡೀಸ್ ಕೂಡ ಆಗೋದಿಲ್ಲ. ಮಕ್ಕಳಿಗೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಮಕ್ಕಳು ಹೆಲ್ದಿ ಆಗಿರ್ತಾರೆ ಮತ್ತೆ ಜಾಂಡೀಸ್ ಕೂಡ ಆಗೋದಿಲ್ಲ. ದೊಡ್ಡವರಿಗೆ ಬಾಳೆಹಣ್ಣು ಮತ್ತು ಅಲ್ವೆರಾ ಗಮ್ಮನ ಇಟ್ಟು ಬಾಳೆಹಣ್ಣಿನ ಜೊತೆ ಬಿಫೋರ್ ಬ್ರೇಕ್ಫಾಸ್ಟ್ ಸೇವಿಸಿ 1 ತಾಸು ಏನು ಸೇವಿಸಬೇಡ್ರಿ. ಮಕ್ಕಳಿಗೆ ಅರ್ಧ ಚಮಚ ತಾಯಿ ಎದೆ ಹಾಲಿನಲ್ಲಿ ಸ್ವಲ್ಪ ಒಂದು ಕಾಳಿನಷ್ಟು ನೀವು ಅಲ್ವೆರಾ ಗಮ್ಮನ್ನ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಮಕ್ಕಳಿಗೆ 2ನೇ ದಿವಸದಿಂದ 7 ದಿವಸದವರೆಗೆ ಕುಡಿಸ್ತಾ ಬಂದಲ್ಲಿ ಜಾಂಡೀಸ್ ಆಗೋದಿಲ್ಲ. ಇವು ಎರಡರಲ್ಲಿ ದೊಡ್ಡವರಿಗೂ ದೊಡ್ಡ ಬಾಳೆಹಣ್ಣಲ್ಲಿ ಮೆಥಡ್ ಮಾಡಿ, ಸಣ್ಣವರಿಗೆ ತಾಯಿ ಎದೆ ಹಾಲಿನಲ್ಲಿ ಮತ್ತು ಅದರಲ್ಲಿ ಮೊಸಂಬರಲ್ಲಿ ಹಾಕಿ ನೀವು ಕುಡಿಸಿ. ಇದರಲ್ಲಿ ಎರಡರಿಂದ ಕೂಡ ಜಾಂಡೀಸ್ ಸಂಪೂರ್ಣ ಕಡಿಮೆ ಆಗುತ್ತೆ. ಮಕ್ಕಳಿಗೂ ಕೂಡ ಲೂಸ್ ಮೋಷನ್ ಆಗೋ ಚಾನ್ಸಸ್ ಇರುತ್ತೆ. ಬಹಳ ಸ್ವಲ್ಪ ವಾಟರ್ ವಾಟರ್ ಹೋದ್ರು ಕೂಡ ವರಿ ಮಾಡಂಗೆ ಏನಿಲ್ಲ. ಇದರಿಂದ ಲೂಸ್ ಮೋಷನ್ ಮುಖಾಂತರ ಜಾಂಡೀಸ್ ಅಲ್ಲಿ ಸಂಪೂರ್ಣ ಕಡಿಮೆ ಆಗತ್ತೆ. ಈ ಎರಡು ಮೆಥಡ್ ಇಂದ ದೊಡ್ಡವರಿಗೂ ಕಡಿಮೆ ಆಗತ್ತೆ, ಸಣ್ಣವರಿಗೂ ಕೂಡ ಕಡಿಮೆ ಆಗತ್ತೆ. ಇದರಲ್ಲಿ ಯಾವುದೇ ರೀತಿಯ ಖರ್ಚಿಲ್ಲದೇ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರ್ಲಾರ್ದೇ ದೊಡ್ಡವರು ಕಡಿಮೆ ಆಗತ್ತೆ ಮತ್ತು ಸಣ್ಣವ್ರಿಗೆ ಕಡಿಮೆ ಆಗತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.